ಮಹಾರಾಜರ ಹೆಸರಿಟ್ಟಿದ್ದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಕಾನೂನುಬದ್ಧವಾಗಿ. ಅದಾಗಿಲ್ಲ ಅಂದರೆ ಮುಖ್ಯಮಂತ್ರಿಗಳ ಹೆಸರಿಟ್ಟರೇನು ತಪ್ಪಿಲ್ಲ, ಮುಖ್ಯಮಂತ್ರಿಗಳ ಹೆಸರಿಟ್ಟರೇನು ತಪ್ಪಿಲ್ಲ. ನಾನು ನೋಡಿಲ್ಲ, ಆ ವಿಚಾರ ನನಗೆ ಗೊತ್ತಿಲ್ಲ. ನಗರ ಪಾಲಿಕೆಯವರು ಬರೀ ಅರ್ಜಿ ಕೊಟ್ಟಿದ್ದಾರೆ, ಅದು ಅಧಿಕೃತವಾಗಿ ಏನು ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಅದರಿಂದ ಅದು ಯಾವುದೇ ತೀರ್ಮಾನ ಇಲ್ಲದೆ ಇರೋದ್ರಿಂದ ಆ ವಿಚಾರ ಪ್ರಸ್ತಾಪ ಮಾಡೋ ಅಗತ್ಯ ಇಲ್ಲ.
ಕಾಂಗ್ರೆಸ್ ಹೇಳ್ತಾ ಇದೆ ಶತಾಯಗತಾಯ ನಾವು ಅವ್ರ ಹೆಸರು ಇಡ್ತೀವಿ ಅಂತ ಹೇಳ್ತಾ ಇದೆ ಕಾಂಗ್ರೆಸ್.
ಸ್ವತಃ ನೋಡಿ, ಎಲ್ಲವೂ ಕೂಡ ಏನಾಗಿದೆ ಅಂತಕ್ಕಂಥದ್ದು ಈಗಾಗಲೇ ಅದಕ್ಕೆ ಲೋಕಸಭಾ ಸದಸ್ಯರು ಹೆಸರಿಟ್ಟು ಆಗೋಗಿದೆ ಅಂತಾರೆ. ಅದು ಹೆಸರಿಟ್ಟು ಆಗಿದೆಯಾ ಇಲ್ವಾ? ಅದೇನು ಆಗದೆ ಇದ್ದರೆ ಹೆಸರು ಇಡೋದ್ರಲ್ಲೇನು ತಪ್ಪಿಲ್ಲ. ಅದೇನು ಆಗದೇ ಇದ್ದರೆ ಮಹಾರಾಜರ ಹೆಸರಿಟ್ಟಿದ್ದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಕಾನೂನುಬದ್ಧವಾಗಿ. ಅದಾಗಿಲ್ಲ ಅಂದರೆ ಮುಖ್ಯಮಂತ್ರಿಗಳ ಹೆಸರಿಟ್ಟರೇನು ತಪ್ಪಿಲ್ಲ. ಮಹಾರಾಜರ ಹೆಸರಿಟ್ಟಿದ್ದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಕಾನೂನುಬದ್ಧವಾಗಿ. ಅದಾಗಿಲ್ಲ ಅಂದರೆ ಮುಖ್ಯಮಂತ್ರಿಗಳ ಹೆಸರಿಟ್ಟರೇನು ತಪ್ಪಿಲ್ಲ, ಮುಖ್ಯಮಂತ್ರಿಗಳ ಹೆಸರಿಟ್ಟರೇನು ತಪ್ಪಿಲ್ಲ. ನಾನು ನೋಡಿಲ್ಲ, ಆ ವಿಚಾರ ನನಗೆ ಗೊತ್ತಿಲ್ಲ. ನಗರ ಪಾಲಿಕೆಯವರು ಬರೀ ಅರ್ಜಿ ಕೊಟ್ಟಿದ್ದಾರೆ, ಅದು ಅಧಿಕೃತವಾಗಿ ಏನು ಆಗಿಲ್ಲ ಅಂತ ಹೇಳ್ತಿದ್ದಾರೆ. ಅದರಿಂದ ಅದು ಯಾವುದೇ ತೀರ್ಮಾನ ಇಲ್ಲದೆ ಇರೋದ್ರಿಂದ ಆ ವಿಚಾರ ಪ್ರಸ್ತಾಪ ಮಾಡೋ ಅಗತ್ಯ ಇಲ್ಲ.
ಕಾಂಗ್ರೆಸ್ ಹೇಳ್ತಾ ಇದೆ ಶತಾಯಗತಾಯ ನಾವು ಅವ್ರ ಹೆಸರು ಇಡ್ತೀವಿ ಅಂತ ಹೇಳ್ತಾ ಇದೆ ಕಾಂಗ್ರೆಸ್.
ಸ್ವತಃ ನೋಡಿ, ಎಲ್ಲವೂ ಕೂಡ ಏನಾಗಿದೆ ಅಂತಕ್ಕಂಥದ್ದು ಈಗಾಗಲೇ ಅದಕ್ಕೆ ಲೋಕಸಭಾ ಸದಸ್ಯರು ಹೆಸರಿಟ್ಟು ಆಗೋಗಿದೆ ಅಂತಾರೆ. ಅದು ಹೆಸರಿಟ್ಟು ಆಗಿದೆಯಾ ಇಲ್ವಾ? ಅದೇನು ಆಗದೆ ಇದ್ದರೆ ಹೆಸರು ಇಡೋದ್ರಲ್ಲೇನು ತಪ್ಪಿಲ್ಲ. ಅದೇನು ಆಗದೇ ಇದ್ದರೆ ಮಹಾರಾಜರ ಹೆಸರಿಟ್ಟಿದ್ದೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಕಾನೂನುಬದ್ಧವಾಗಿ. ಅದಾಗಿಲ್ಲ ಅಂದರೆ ಮುಖ್ಯಮಂತ್ರಿಗಳ ಹೆಸರಿಟ್ಟರೇನು ತಪ್ಪಿಲ್ಲ.
ಇದು ಮಾನವೀಯ ಸಂದೇಶದ ಜನವಾಹಿನಿ.